Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಧರ್ಮೋಪದೇಶಕಾಂಡ ಏಳನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನೀವು ಅವರಿಗೆ ಹೆದರಿಕೊಳ್ಳಬೇಡಿರಿ, ನಿಮ್ಮ ದೇವರಾದ ಯೆಹೋವನು ನಿಮ್ಮ ಮಧ್ಯದಲ್ಲಿದ್ದಾನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ, ಭಯಪಡಬೇಡಿರಿ, ನಾನು ನಿಮ್ಮ ಮಧ್ಯದಲ್ಲಿದ್ದೇನೆ ಎಂದು ನಮ್ಮನ್ನು ನೋಡಿ ಕರ್ತನು ಹೇಳುವವರಾಗಿದ್ದಾರೆ. ಇಸ್ರಾಯೇಲರು ಭಯಪಡುವಂತ ಸಮಯದಲ್ಲಿ ಕರ್ತನು ಅವ್ರಿಗೆ ಹೇಳ್ತಾನೆ, ನೀವು ಭಯಪಡಬೇಡಿರಿ, ನಾನು ನಿಮ್ಮ ಮಧ್ಯದಲ್ಲಿದ್ದೇನೆ, ನಾನು ನಿಮ್ಮ ಮಧ್ಯದಲ್ಲಿ ಶೂರನಾಗಿದ್ದೇನೆ ಎಂದು ಇಸ್ರಾಯೇಲರನ್ನ ದೇವರು ಈ ವಚನದ ಮೂಲಕ ಬಲಪಡಿಸುವವರಾಗಿದ್ದಾರೆ. ಇಸ್ರಾಯೇಲರ ರೀತಿಯಲ್ಲಿ ನಾವು ಅನೇಕ ಸಮಯಗಳಲ್ಲಿ ಭಯಪಡುವಂತ ಸಮಯಗಳು ನಮ್ಮ ಜೀವಿತದಲ್ಲಿ ಉಂಟಾಗುವಾಗ ಕರ್ತನ ನಮ್ಮನ್ನು ನೋಡಿ ಹೇಳ್ತಾನೆ, ಮಗನೇ ಮಗಳೇ ಭಯಪಡಬೇಡ, ನಾನು ನಿನ್ನ ಮಧ್ಯದಲ್ಲಿದ್ದೇನೆ, ನಾನು ನಿನ್ನ ಮಧ್ಯದಲ್ಲಿ ಶೂರ ಕೃತ್ಯಗಳನ್ನ ಮಾಡ್ತೇನೆ ಎಂದು ಕರ್ತನು ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ನಾವು ಅನೇಕ ವಿಚಾರಗಳಲ್ಲಿ ಭಯಪಡ್ತೇವೆ, ಅನೇಕ ಸಮಯಗಳಲ್ಲಿ ಅನೇಕ ಒಂದು ಕಾರ್ಯಗಳಲ್ಲಿ ನಾವು ಭಯಪಟ್ಟು ಬಿದ್ದು ಹೋಗ್ತೇವೆ. ಆದರೆ ಕರ್ತನು ಈ ವಾಕ್ಯದ ಮೂಲಕ ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ? ಬಲಪಡಿಸುವವರಾಗಿದ್ದಾರೆ. ಮಗನೇ ಭಯಪಡಬೇಡ, ಮಗಳೇ ಭಯಪಡಬೇಡ, ನೀನು ಹೋಗುವ ಮಾರ್ಗಗಳಲ್ಲಿ ಭಯಪಡಬೇಡ, ನಾನು ನಿನ್ನ ಜೊತೆಗಾರನಾಗಿದ್ದೇನೆ. ಕತ್ತಲೆಯನ್ನು ನೋಡಿ ಭಯಪಡಬೇಡ, ವೈರಿಗಳನ್ನ ನೋಡಿ ಭಯಪಡಬೇಡ, ನಾನು ನಿನ್ನ ಮಧ್ಯದಲ್ಲಿದ್ದು ಶೂರನಾಗಿ ನಿನ್ನನ್ನು ನಡೆಸುವವನಾಗಿದ್ದೇನೆ ಎಂದು ಕರ್ತನು ಇಲ್ಲಿ ಹೇಳುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ದೇವರು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ದೇವರು ನಮಗೆ ಇವತ್ತು ಧೈರ್ಯವಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವ್ರೆ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂಥ ಜನಗಳನ್ನು ನೀನು ಮುಟ್ಟು ಸ್ವಾಮಿ. ಅಪ್ಪ, ಭಯಪಡುವಂಥ ಎಲ್ಲಾ ಸಮಯಗಳನ್ನು ತೆಗೆದಾಕಿ ನೀನು ಅವರನ್ನು ಬಲಪಡಿಸು ದೇವ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.